ಜಾತಿ ಜನಗಣತಿಯ ವೇಳೆ ಅನೇಕ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಆ ಸಮಸ್ಯೆಗಳ ಹಿನ್ನೆಲೆ ಇವತ್ತು ಮುಖ್ಯಮಂತ್ರಿಗಳ ಫೀಲ್ಡ್ಗಿಳಿದಿದ್ದಾರೆ. ಅರ್ಥಾತ್ ಸಿಎಂ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಆರಂಭವಾಗಿದೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಸಭೆ ನಡೀತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮುಖ್ಯಮಂತ್ರಿಗಳು ಸಭೆ ನಡೆಸ್ತಾ ಇದ್ದಾರೆ. DCM DK Shivakumar, ಸಚಿವರಾದ ಶಿವರಾಜ್ ತಂಗಡಗಿ, ಕೃಷ್ಣ ಬೈರೇಗೌಡ, ಮಧು ಬಂಗಾರಪ್ಪ, ಬೋಸರಾಜು, ರಹೀಂ ಖಾನ್, HK Patil, Basavaraj Rayareddy, OBC ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಸರ್ವೆ ವೇಳೆಯ ಸಮಸ್ಯೆ ಕುರಿತಂತೆ ಸಭೆಯಲ್ಲಿ ಚರ್ಚಿಸಲಾಗ್ತಾ ಇದೆ. ನೋಡಿ, ಅನೇಕ ಕಡೆಗಳಲ್ಲೂ ಕೂಡ ಯಾಕೋ ಗೊತ್ತಿಲ್ಲ, ಈ ಸರ್ವೆ ಅಥವಾ ಸಮೀಕ್ಷೆ ಇದೆಯಲ್ಲ, ಈ ಸಮೀಕ್ಷೆಗೆ ಮೊದಲಿಂದಲೂ ಕೂಡ ಅಡ್ಡಿ ಆತಂಕಗಳು ಎದುರಾಗ್ತಾ ಇದೆ. ಕಳೆದ ಬಾರಿ ಕಾಂತರಾಜು ನೇತೃತ್ವದಲ್ಲಿ ಎಲ್ಲವನ್ನು ಕೂಡ ಸಂಗ್ರಹಿಸಿ ವರದಿಯನ್ನು ಅನುಷ್ಠಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಈಗ ಮರುಸರ್ವೆ ಮಾಡುವಂಥ ಸನ್ನಿವೇಶ ಸರ್ಕಾರಕ್ಕೆ ಎದುರಾಗಿದೆ. ಮರುಸರ್ವೆ ಮಾಡುವಲ್ಲೂ ಕೂಡ 108 ವಿಘ್ನಗಳು. ಒಂದೊಂದು ಮನೆಗೆ ಹೋದರೂ ಕೂಡ ಅಲ್ಲಿ ನೆಟ್ವರ್ಕ್ ಸಮಸ್ಯೆ ಆಗುತ್ತೆ, ಸರ್ವರ್ ಸಮಸ್ಯೆ ಆಗುತ್ತೆ, ಟೆಕ್ನಿಕಲ್ ಎರರ್ಸ್ ಆಗುತ್ತೆ, ಹೀಗೆ ಅನೇಕ ರೀತಿಯ ಸಮಸ್ಯೆಗಳು ಟೆಕ್ನಿಕಲಿ ಕಾಣಿಸ್ತಾ ಇದ್ದಾವೆ. ಸೊ ಹೀಗಾಗಿ ಅವುಗಳ ಪರಿಹಾರ ಏನು ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಅದರ ಜೊತೆ ಜೊತೆಗೆ ಈ ಕ್ರಿಶ್ಚಿಯನ್ನ ಜೊತೆಗೆ ಹಿಂದೂಗಳ ಜಾತಿಗಳನ್ನು ಸೇರಿಸಿದ್ದಿತ್ತಲ್ಲ, ಅದು ಕೂಡ ಸಾಕಷ್ಟು ದೊಡ್ಡ ಮಟ್ಟದ ವಿವಾದವನ್ನು ಸರ್ಕಾರವೇ ಮೈಮೇಲೆ ಎಳೆದುಕೊಂಡಿತ್ತು. ಆನಂತರದಲ್ಲಿ ವಿರೋಧ ಪಕ್ಷಗಳೂ ಸೇರಿದಂತೆ ಅನೇಕರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ ನಂತರದಲ್ಲಿ ಅದನ್ನು ಹಿಂಪಡೆಯಲಾಯಿತು. ಕ್ರಿಶ್ಚಿಯನ್ ಜೊತೆ ಹಿಂದೂಗಳ ಜಾತಿಗಳನ್ನು ಸೇರಿಸಿದ್ದು, ಫಾರ್ ಎಕ್ಸಾಂಪಲ್ ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಹೀಗೆ ಬ್ರಾಹ್ಮಣ ಕ್ರಿಶ್ಚಿಯನ್, ಹೀಗೆ ಹಿಂದೂಗಳ ಜಾತಿಗಳ ಜೊತೆ ಸೇರಿಸಿಕೊಂಡೇ ಕ್ರಿಶ್ಚಿಯನ್ ಅಂತ ಹೇಳೋದಿತ್ತಲ್ಲ, ಅದನ್ನು ಸಾಕಷ್ಟು ಜನ ವಿರೋಧ ಮಾಡಿದ್ರು. ಕ್ರಿಶ್ಚಿಯನ್ ಅಂದರೆ ಕ್ರಿಶ್ಚಿಯನ್ ಅಷ್ಟೇ, ಆ ಕ್ರಿಶ್ಚಿಯನನ್ನು ಹಿಂದೂ ಧರ್ಮದ ಹೆಸರುಗಳ ಜೊತೆ ಯಾಕೆ ಜಾತಿಗಳ ಜೊತೆ ತಳುಕು ಹಾಕ್ಕೊಳ್ಬೇಕು ಅಂತ ಹೇಳಿ ವಿರೋಧ ವ್ಯಕ್ತವಾದ ಕಾರಣಕ್ಕಾಗಿ ಅದನ್ನು ಹಿಂಪಡೆಯಲಾಯಿತು. ಅದನ್ನು ಹಿಂಪಡೆದಿದ್ದಾರೆ ಕೂಡ. ಈಗ ಎಲ್ಲ ವಿಘ್ನಗಳು ಕೂಡ ದೂರ ಆಗಿದ್ದಾವೆ. ಈಗ ಸರ್ವೆ ಕಾರ್ಯ, ಸಮೀಕ್ಷೆ ಕಾರ್ಯ ಸುಲಭವಾಗಿ ಸುಗಮವಾಗಿ ಸಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅನೇಕ ರೀತಿಯ ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ದಾವೆ. ಸೊ ಹೀಗಾಗಿ ನಿಗದಿತ ವೇಳೆಯಲ್ಲಿಯೇ ಸಮೀಕ್ಷೆಯನ್ನು ಕೈಗೊಳ್ಳಬೇಕಾದಂಥ ಜರೂರತ್ತು ಸರ್ಕಾರದ ಮುಂದೆ ಇದೆ. ಹೀಗಾಗಿ ಸರ್ಕಾರ ಈ ಟೆಕ್ನಿಕಲ್ ಎರರ್ಸ್ಗಳನ್ನು ಅಥವಾ ಸರ್ವರ್ ಸಮಸ್ಯೆಗಳನ್ನು ಇಟ್ಟುಕೊಂಡು ಸಮೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಅದು ಎಷ್ಟು ವರ್ಷ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಹೇಗಾದರೂ ಮಾಡಿ ಈ ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಸರ್ಕಾರ ಅದನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಮುಂದಾಗ್ತಾ ಇದೆ. ಈ ಸಂದರ್ಭದಲ್ಲಿ ಆಗುತ್ತಿರುವಂಥ ಸಮಸ್ಯೆಗಳನ್ನು ಪಟ್ಟಿ ಮಾಡಿಕೊಳ್ಳಲಾಗ್ತಾ ಇದೆ. ಎಲ್ಲ ಸಿದ್ಧತೆಗಳಾದ ನಂತರದಲ್ಲಿಯೇ ಈ ಸರ್ವೆ ಅಥವಾ ಸಮೀಕ್ಷೆಗೆ ಇಳಿಬೇಕಾಗಿತ್ತೇನೋ ಸರ್ಕಾರ ಅಂತ ಕಾಣಿಸುತ್ತೆ. ಆದರೆ ಎಲ್ಲೋ ಒಂದು ಕಡೆ ಸಿದ್ಧತೆಯ ಕೊರತೆ ಇಲ್ಲಿ ಕಾಣಿಸ್ತಾ ಇದೆ. ಅದರ ಜೊತೆ ಜೊತೆಗೆ ಅಧಿಕಾರಿಗಳಿಗೆ ಪೂರ್ಣ ಪ್ರಮಾಣದ ತರಬೇತಿಯ ಕೊರತೆಯೂ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ತಾವು ಆಯ್ಕೆ ಮಾಡಿಕೊಂಡಿರುವಂಥ ಆ ಟೆಕ್ನಿಕ್ ಏನಿದೆ, ತಂತ್ರಜ್ಞಾನ ಏನಿದೆ, ಆ ತಂತ್ರಜ್ಞಾನದ ವೈಫಲ್ಯ ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಸೊ ಹೀಗಾಗಿ ಅನೇಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಪಟ್ಟಿ ಮಾಡ್ತಾ ಇದ್ದಾರೆ. ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಹಲವು ಸಚಿವರಿದ್ದಾರೆ. ಎಲ್ಲರಿಂದಲೂ ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಎಲ್ಲರಿಂದಲೂ ಕೂಡ ಸಮಸ್ಯೆಗಳ ಇತ್ಯರ್ಥಕ್ಕೆ ಏನೆಲ್ಲ ಅಭಿಪ್ರಾಯಗಳು ಬರುತ್ತೆ ಅಂತ ನೋಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಈ ಸಮೀಕ್ಷೆ ಮತ್ತು ಜಾತಿ ಜನಗಣತಿ ಇದೆಯಲ್ಲ, ಅದರ ವಿಚಾರವಾಗಿ ಮುಖ್ಯಮಂತ್ರಿಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ವಿರೋಧಾಭಾಸಗಳನ್ನು ಎದುರಿಸಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಅದನ್ನು ಎದುರಿಸಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಸೊ ಬೇಡವೇ ಬೇಡ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಈಗ ಖುದ್ದು ಸಭೆಯನ್ನು ನಡೆಸ್ತಾ ಇದ್ದಾರೆ. ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಕ್ರಮ ವಹಿಸ್ತಾ ಇದ್ದಾರೆ.